ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದ್ರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ. ಆ ಬಳಿಕ ಮಾನ್ಯ ಅಶೋಕ್ ಅವರು, ಗೃಹ ಸಚಿವರು, ನೇರವಾದ ಕ್ರಮ ಕೈಗೊಂಡರು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಸರಿ, ನಾವು ಸ್ವಲ್ಪ ಹಿಂದೆ ಹೋಗೋಣ. ಸೌಜನ್ಯ ಕೊಲೆಯಾದ ವರ್ಷ, ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗ್ಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ, ಹೌದಾ? ಏನ್ ಮಾತುಕತೆ
ಹೌದು, ಅವನು ಹೇಗೆ ಆಸಾಮಿ?
ಇದ್ದ ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ಆಯ್ತು, ನೆನ್ಪಿದ್ರೆ ಹೇಳ್ಬೋದಾ?
ಸಾಧ್ಯನೇ ಇಲ್ಲ.
ವೀರೇಂದ್ರ ಹೆಗ್ಗಡೆ ಅವ್ರು ಕರೆ ಮಾಡಿರ್ಲಿಲ್ಲ ನಿಮ್ಗೆ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಖುದ್ದು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಕರ್ನಾಟಕ. ದೋಸೆ ಚೆನ್ನಾಗಿ ಬೆಂದು ಕಣ ಕಣದಲ್ಲೂ ಕನ್ನಡ. ಕಾರಣ ಯಾಕೆ ಅಂತಂದ್ರೆ, ನಾನು ಮೂಲತಃ ಒಕ್ಕಲಿಗನೇ ಆಗಿದ್ರು ಕಾಂಪೌಂಡ್ ಒಡೆ ಮಾತ್ರ, ಇದು ನನ್ನ ಮನೆ ಕಾಂಪೌಂಡು, ಈ ಕಾಂಪೌಂಡ್ ಒಡೆ ಮಾತ್ರ ನಾನು ಒಕ್ಕಲಿಗ. ಡೆಫಿನೆಟ್ಲಿ ನಾನೊಬ್ಬ ಒಕ್ಕಲಿಗ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಂತ ಬೇರೆಯವರ ಧರ್ಮ ಜಾತಿಗಳ ಮೇಲೂ ಅತಿ ಹೆಚ್ಚಿನ ನಂಬಿಕೆ ಇದೆ. ಕಣ ಕಣದಲ್ಲೂ ಕನ್ನಡ. ನಾನು ಹೊರಗಡೆ ಕಾಲ್, ಈ ಕಾಂಪೌಂಡಿಂದ ಹೊರಗಡೆ ಕಾಲಿಟ್ರೆ I am a Indian, I am a Kannadiga, ನಾನೊಬ್ಬ ಕನ್ನಡಿಗ. ಕಣ ಕಣದಲ್ಲೂ ಕನ್ನಡ. ದೋಸೆ ಉಲ್ಟಾ ಆಗುವಂಥ ಸಮಯ ಬಂದಿದೆ. ಯಾವ ವಿಚಾರ ಅಂತೀರಾ? ಧರ್ಮಸ್ಥಳದ ಹತ್ಯಾಕಾಂಡ. ನನ್ನ ಮೇಲೆ ಐದು ಕೇಸು, ಡಸಂಟ್ ಮ್ಯಾಟರ್. ಬೆಳ್ತಂಗಡಿ, ಕೊಡಿಗೆಹಳ್ಳಿ, ಚಿಕ್ಕಬಳ್ಳಾಪುರ, ಸೋಲದೇವನಹಳ್ಳಿ, ವಿಶ್ವಂದು, ನೆನೆ ಕಮಿಷನರ್ ಪೊಲೀಸು, ಡಾಕ್ಟರ್ ಜೈಮಾಲ ಕೊಟ್ಟಿರೋದು ಏನೋ ಅದನ್ನು ಸೈಡ್ಗಿಡೋಣ. ಫೇಸ್ ಅಂಡ್ ಕೇಸ್ ಎರಡು ನಾನು ಮರೆಯೋದಿಲ್ಲ, ಅದು ಬೇರೆ ವಿಚಾರ. ಕಮಿಂಗ್ ಸ್ಟ್ರೈಟ್ ಟು ಧರ್ಮಸ್ಥಳ. ಧರ್ಮಸ್ಥಳಕ್ಕೆ ಸ್ಟ್ರೈಟ್ ಆಗಿ ಬರೋದಾಯ್ತು ಅಂತಂದ್ರೆ, a good news is waiting for you all. ಯಾವ ಬಂಗ್ಲೆ ಗುಡ್ಡವನ್ನ ಕಂಪ್ಲೇನೆಂಟು ಎಸ್ ಐ ಟಿಗೆ ತೋರಿಸಲೇ ಇರ್ಲಿಲ್ಲೋ, ಆ ಬಂಗ್ಲೆ ಗುಡ್ಡವನ್ನ ಸೌಜನ್ಯಳ ಮಾವ ವಿಠಲ್ ಗೌಡ, ನೋಡಿ ಕರ್ಮ ಅನ್ನೋದು ಬಿಡೋದೇ ಇಲ್ಲ. ಯಾರ್ಯಾರು ಸತ್ತಿದ್ದಾರೆ ಅವರ ಅವರ ಕರ್ಮ, ಅವರ ಶಾಪ ಎಸ್ ಐ ಟಿಯನ್ನ ಯಾವ ಜಾಗಕ್ಕೆ ಎಸ್ ಐ ಟಿ ಹೋಗಬಾರ್ದು ಅಂತ ಇತ್ತು ಆ ಜಾಗಕ್ಕೆ ವಿಠಲ್ ಗೌಡನ ಮುಖಾಂತರ ಕರ್ಕೊಂಡು ಹೋಗಿದ್ದೆ. ನಾವು it's on record. S I T ಅವರು ಖುದ್ದು ನೂರಾರು ಪಳವಳಿಕೆಗಳನ್ನ ಬಂಗ್ಲೆ ಗುಡ್ಡದಲ್ಲಿ ನೋಡಿದ್ದಾರೆ. ಈಗ ಎಸ್ ಐ ಟಿ ಮುಖ್ಯಸ್ಥ ಮೊಹಂತಿ ಆ ಬಂಗ್ಲೆ ಗುಡ್ಡವನ್ನ ಸೀಸ್ ಮಾಡಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಇದು ಕನ್ಫರ್ಮ್ ನ್ಯೂಸ್, ಸ್ಟಿಲ್ ಅಫಿಷಿಯಲ್ ಆಗಿಲ್ಲ ನಮಗೆ, because we are monitoring. ನಾವು ಮಾನಿಟರ್ ಮಾಡ್ತಾ ಇದ್ದೀವಿ ಎಸ್ ಐ ಟಿಯನ್ನ. ಎಸ್ ಐ ಟಿಯನ್ನ ಕಾನೂನಾತ್ಮಕವಾಗಿ ಸರ್ಕಾರದ ಮುಖಾಂತರ ಮತ್ತು ಎಸ್ ಐ ಟಿಯನ್ನ ನಾವು ಕೂಡ ಮಾನಿಟರ್ ಮಾಡ್ತಾ ಇದ್ದೀವಿ. ನಮಗೂ ಕೂಡ ಸಾಕಷ್ಟು ಇನ್ಫಾರ್ಮರ್ಸ್ ಇದ್ದಾರೆ, ಸಾಕಷ್ಟು ಸಿ ಸಿ ಟಿವಿಗಳು ನಮ್ಮ ಪರವಾಗಿ ಎಸ್ ಐ ಟಿಯನ್ನ ವಾಚ್ ಮಾಡ್ತಾ ಇದೆ. ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ. ಮೊಹಂತಿ ಇವತ್ತು ಬೆಳ್ತಂಗಡಿಗೆ ಭೇಟಿ ಕೊಟ್ಟಿದ್ದಾರೆ. ಎಕ್ಸುಮೇಷನ್ ಕಾರ್ಯ ಬಂಗ್ಲೆಗುಡ್ಡದಲ್ಲಿ ಆಗುತ್ತೆ ಅನ್ನೋ ಎಲ್ಲ ವಿಶ್ವಾಸ ನಮಗೆ ಸಿಕ್ಕಿದೆ. ಹಾಗಾಗಿ ಬಂಗ್ಲೆಗುಡ್ಡವನ್ನ ಎಸ್ ಐ ಟಿ, ನಾನು ಇದನ್ನು ಹೇಳಿದ್ದೆ, I told Siddaramaiah ಅವ್ರ ಸರ್ಕಾರಕ್ಕೆ ಮತ್ತೆ ಎಸ್ ಐ ಟಿಗೆ ಹೇಳಿದ್ದೆ, ಬಂಗ್ಲೆಗುಡ್ಡನ ಸೀಸ್ ಮಾಡಬೇಕು ಅಂತ
ಬಂಗ್ಲೆಗುಡ್ಡೆಗೆ ಎರಡು ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜರಿಗೆ, ಒಂದು ಸ್ಪಾಟ್ ಮಾಜರಿಗೆ. ಕರ್ಕೊಂಡು ಹೋಗುವ ವೇಳೆಯಲ್ಲಿ ಅಲ್ಲೇ ಒಂದು ಮೂರು ಒಂದು ಮನುಷ್ಯರ ಕಲೆಬರವು ಸಿಗುತ್ತೆ ಅಲ್ಲಿ, ಅಲ್ಲೇ ಪಕ್ಕದ ಒಂದು ಹತ್ತತ್ತು ಫೀಟಲ್ಲಿ. ನಂತರ ಎರಡನೇ ಸ್ಥಳ ಮಾಜರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ, ನನ್ನ ನಮ್ಮ ಕಣ್ಣಿಗೆ ಕಾಣುವಂಥೊಂದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೊಂದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ. ಅದು ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು ಐದು ಆರು ಕಲಶ ಇತ್ತು. ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ. ಅದು ನನ್ನ ಅಧಿಕಾರಿಗೆಲ್ಲ ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಈ ಥರ. ಮತ್ತು ಮಣ್ಣೊಂದು ಜರಿದ ಮಣ್ಣು ಏನು ಹೆಣ ಹಾಕಿದ ಪ್ಲೇಸ್ ನೋಡುವಾಗ ಮಣ್ಣು ಒಂಥರ ಇದಾಗಿದೆ ಅಲ್ಲಿ, ಆ ಗುಡ್ಡೆಯನ್ನು ಸ್ವಲ್ಪ ಜರಿದು ಹೆಣವನ್ನು ಮುಚ್ಚಾಕಲಿಕ್ಕೆ ಮಣ್ಣು ಎಳ್ದು ಹಾಕಿದ ಒಂಥರ ಆ ಆ ಪ್ರದೇಶ ಕಾಲ್ ಕಾಣ್ತಾ ಇದೆ. ಅದೇ ಒಂದು ನಾಲ್ಕೈದು ಫೀ ಒಂದು ಐದಾರು ಫೀಟಲ್ಲಿ ಬುರುಡೆಗಳ ರಾಶಿ ಇದೆ ಅಲ್ಲಿ, ಮತ್ತು ಎಲುಬುಗಳು ಎಲ್ಲ ಸ್ಪ್ರೆಡ್ ಆಗಿದೆ, ಅಲ್ಲೆಲ್ಲ ಸ್ಪ್ರೆಡ್ ಆಗಿದೆ. ಕೆಲವರು ಕೆಲವು ಮಣ್ಣಿನ ಒಳಗೆ ಕಾಣ್ತದೆ, ಈ ಅವರ ಬುರುಡೆಗಳೆಲ್ಲ ಮೇಲೆ ಕಾಣ್ತದೆ. ಮೊನ್ನೆ ನೋಡಿದ ಹಾಗೆ ಇದೆ, ಅದು ಯಾವುದು ಮುಟ್ಟಲಿಲ್ಲ. ನಿನ್ನೆ ಸಹ ನೋಡಿದನ್ನು, ಮೊನ್ನೆ ನೋಡಿದನ್ನು.
ಮಾಡಿದ್ದಾರೆ. ಬಂಗ್ಲೆಗುಡ್ಡ ಸೀಸ್ ಆಗಿದೆ. ಪೊಲೀಸರು ಇದನ್ನ they have seized, no man entry, ಯಾರೂ ಕೂಡ ಅದಕ್ಕೆ ಪ್ರವೇಶ ಮಾಡಂಗಿಲ್ಲ. They have seized Banglegudda. Most probably ನಾಳೆಯಿಂದ ಎಕ್ಸುಮೇಷನ್ ಕಾರ್ಯ ಶುರುವಾಗುತ್ತೆ. ಆಗ್ಲೇಬೇಕು, ಆಗಲೇಬೇಕು, ಆಗ್ಲೇಬೇಕು. It has to happen. Okay, S I T ನಿಯತ್ತಾಗಿ ಕೆಲಸ ಮಾಡಕ್ಕೆ ಶುರು ಹಚ್ಕೊಂಡಿದೆ. ಯಾಕೆಂದ್ರೆ ಎಸ್ ಐ ಟಿಯಲ್ಲಿರೋರ್ನು ಕೂಡ ಜೈಲು ಕಳಿಸ್ಬೋದು ಅಂತ ನಮಗೆ ಅನುಮಾನ ಇತ್ತು. ಹಾಗಾಗಿ ಎಸ್ ಐ ಟಿ ತನಿಖೆ ಶುರು ಮಾಡಿ. I thank my friend and my colleague ಮುಖ್ಯಮಂತ್ರಿಗಳ ಲೀಗಲ್ ಅಡ್ವೈಸರ್ ಪೊನ್ನಣ್ಣ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. Thank you Ponnanna. ವಕೀಲ್, ಸೀನಿಯರ್ ವಕೀಲರಾದಂಥ, ಆಮೇಲೆ ನಮ್ಮ ನಮ್ಮ ಆತ್ಮೀಯನೇ ಅಂತ ಹೇಳ್ಬೋದು. ಬಟ್ ಕೆಲವೊಂದು ಟೈಮ್ ನಾನು ಪೊನ್ನಣ್ಣ ಬಗ್ಗೆನೂ ಮಾತಾಡಿದ್ದೀನಿ. Chief minister legal adviser Ponnanna ಒಳ್ಳೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಎಸ್ ಐ ಟಿ ತನಿಖೆ ಮಾಡ್ಬೇಕಾದ್ರೆ ಬಿಜೆಪಿಯವರು ಹಲ್ಕ ಕೆಲಸ ಮಾಡ್ತಾ ಇದ್ದಾರೆ ಅಂತ ನೇರವಾಗಿ ಚೀಫ್ ಮಿನಿಸ್ಟರ್ ಕಾರ್ಯದ ಲೀಗಲ್ ಅಡ್ವೈಸರ್ ಆದಂತ ಪೊನ್ನಣ್ಣ ಸ್ಟೇಟ್ಮೆಂಟ್ ಕೂಡ. I hats off Ponnanna. At least ನೀವಾರು ಸತ್ಯ ಹೇಳಿದ್ರಲ್ಲ, ನನಗೆ ಸಿದ್ದರಾಮಯ್ಯನವರೇ ನಿಮ್ಮ ಬಾಯಲ್ಲಿ ಹೇಳ್ಸಿದ್ರೆ ಅನ್ಸುತ್ತೆ. Thanks a lot and we want ಈ ಎಸ್ ಐ ಟಿ ತನಿಖೆ ಈಗ ಒಂದು ಒಂದು ಮಟ್ಟಕ್ಕೆ ಈಗ ನ್ಯಾಯ ಕೊಡಿಸುವ ಕೆಲಸವನ್ನ ಮಾಡ್ತಾ ಇದೆ ಅಂತ ನಾವೆಲ್ಲ ನಂಬಿದ್ದೀವಿ. ಡಾಕ್ಟರ್ ರಶ್ಮಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಯಾವ ಯಾವ ಸೌಜನ್ಯದ ಪೋಸ್ಟ್ ಮಾರ್ಟಮ್ ಮಾಡಿದಂತ ಡಾಕ್ಟರ್ ಆಡೋಬ್ ಅಕಾಲಿಕ ಮರಣ ಅಂತಾರೆ. ಅದೇ ಡಾಕ್ಟರ್ ರಶ್ಮಿ ಕೆಲಸ ಬಿಟ್ಟು ಈಗ ಪ್ರೈವೇಟ್ ಹಾಸ್ಪಿಟಲ್ ಗೈನಕಾಲಜಿಸ್ಟು ಮತ್ತು ಗ್ಯಾಸ್ಟ್ರಾಲಜಿಸ್ಟು ಆಗಿ ಬೆಂಗಳೂರಿನ ಆಸ್ಪತ್ರೆಗಳಲ್ಲಿ, ಎರಡು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನೇ ಅಲ್ಲಿ somebody we we were searching for Doctor Rashmi. Doctor Rashmi ನಾವು ಹುಡುಕ್ತಾ ಇದ್ವಿ ನಾವೆಲ್ಲ, ಎಲ್ಲಿದ್ದಾರೆ ಮಹಾನ್ ತಾಯಿ. ನಮ್ಮ ಸೌಜನ್ಯಗಳನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಸಿ ಬಿ I ಇಂದ ನೋಟಿಸ್ ಹಾಕ್ಸ್ಕೊಂಡು ಡಾಕ್ಟರ್ ಆಡೋಬ್ಗೆ ಅಸಿಸ್ಟೆಂಟ್ ಮಾಡಿದಂತ ಡಾಕ್ಟರ್ ರಶ್ಮಿ ಎಲ್ಲಿ ಅಂದಾಗ ಬೆಂಗಳೂರಲ್ಲೇ ಇದ್ದಾರೆ ಆಸ್ಪತ್ರೆಯಲ್ಲಿ. ಚೆನ್ನಾಗಿ ಕೆಲಸ ಮಾಡಲಿ, ಚೆನ್ನಾಗಿರ್ಲಿ ಆ ತಾಯಿ ಅಂತ ಹೇಳುತ್ತಾ, ಈ ಕೇಸಿಗೆ ಒಂದು ಒಂದು ಟರ್ನಿಂಗ್ ಪಾಯಿಂಟ್ ಬಂದಿದೆ. ನಾವೆಲ್ಲ ಸ್ಮೈಲ್ ಮಾಡೋ ಸಮಯ. ಮೀನ್ಸ್ ಸಾಕಷ್ಟು ಸಾಕಷ್ಟು ಚಾಲೆಂಜಸ್ ಅನ್ನ ನಾವೆಲ್ಲ ಫೇಸ್ ಮಾಡಿದ್ದೀವಿ. ಅದು ಮಹೇಶ್ ತಿಮರೋಡಿ ಆಗಿರ್ಬೋದು, ಮ- ಮಟ್ಟಣ್ಣರು, ಆ ಬಾಬಾ ಸಮೀರು, ಆ ಕಂಪ್ಲೇನೆಂಟು ವಿಠಲ್ ಗೌಡ್ರು, ಮತ್ತೆ ಕರ್ನಾಟಕದ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಸೌಜನ್ಯ ಮತ್ತೆ ಧರ್ಮಸ್ಥಳದ ಹತ್ಯಾಕಾಂಡ ಪರವಾಗಿ ನಿಂತಿರುವ ಆತ್ಮಗಳು, ಧ್ವನಿಗಳು, ನಮ್ಮ ನಿಮ್ಮ ನಿಮ್ಮ ಎಲ್ಲರ ಮನಸ್ಸಿನ ಇಚ್ಛೆ ಇವತ್ತೇನಿದೆ ಅದು ಪೂರ್ಣ ಆಗುವಂತ ಒಂದು ಸಮಯ ಬರ್ತಾ ಇದೆ. Because officially Siddaramaiah ಅವರು ಮಾತಾಡಿಲ್ಲ, ಪೊನ್ನಣ್ಣ ಮಾತಾಡಿದ್ದಾರೆ. ಹೆಚ್ಚು ಕಡಿಮೆ ಸಿಎಂ ಅವರ ಮನದಾಳದ ಮಾತುಗಳನ್ನ ಪೊನ್ನಣ್ಣ ತನ್ನ ಸ್ಟೇಟ್ಮೆಂಟ್ ಅಲ್ಲಿ ಹೇಳಿದ್ದಾರೆ. ವಕೀಲರಾದಂತ ಪೊನ್ನಣ್ಣ ಅವರು, I thank C M Siddaramaiah for taking over Dharmasthala. ಇಷ್ಟು ದಿನ ಡಿ ಕೆ ಶಿವಕುಮಾರ್ ಹುಚ್ಚಾಟ ಮೆರಿತಾ ಇದ್ರು, but I think C M Siddaramaiah is very serious about ಏನೋ ಎಸ್ ಐ ಟಿ. ಅದರ ಔಟ್ಕಮಿಂಗ್ಸ್, ಪ್ರೊಲಾಂಗಿಂಗ್ಸ್ ನ ಸಿ ಎಂ ಮಾನಿಟರ್ ಮಾಡ್ತಾ ಇದ್ದಾರೆ. I am sure Ponnanna ಮಾತಾಡಿರೋದು C M ಅವರ ಮಾತುಗಳಂತ ನಾನು ಅನ್ಕೊಂತಾ ಇದ್ದೀನಿ. Whatever it is there, Bangle Gudda seize ಆಗಿದೆ. That is what the main point. ಬಂಗ್ಲೆ ಗುಡ್ಡ ಸೀಸ್ ಆಗಿದೆ. ಬಂಗ್ಲೆ ಗುಡ್ಡನ ಎಕ್ಸುಮೇಷನ್ ಅಥವಾ ಉತ್ಖನನ ತೆಗೆಯುವಂತ ಸಾಧ್ಯತೆ ಇದೆ. ಇವತ್ತು ಎಸ್ ಐ ಟಿ ಮುಖ್ಯಸ್ಥ ಮೊಹಂತಿ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಭೇಟಿ ಕೊಟ್ಟಿದ್ದಾರೆ.
ಆ ಆ ಇಪ್ಪತ್ತು ಜನರ ಮೇಲೆ ಸಾಕಷ್ಟು ವಾಚ್ ನಾವುಗಳು ಮಾಡ್ತಾ ಇದ್ದೀವಿ. Because S I T ಅನ್ನ ನಂಬುವ ಪರಿಸ್ಥಿತಿ ನಾವಿಲ್ಲ. At the same time S I ಟಿನೇ ಕೆಲಸ ಮಾಡಬೇಕು. ಜೊತೆನಲ್ಲಿ ಕೇಂದ್ರ ಸರ್ಕಾರ NIA ತನಿಖೆ ನಾವು ಬರಲ್ಲ ಗುರು, ನಿಮ್ಮ ಸವಾಸ ಕರ್ನಾಟಕ ಸವಾಸ ಬೇಡ ಗುರು ಅಂತ ಹೇಳಿ NIA ಅವರು ಹೇಳ್ಬಿಟ್ಟು ಅವ್ರು ಯಾಕೆ ಅಂತಂದ್ರೆ ಎಸ್ ಐ ಟಿ ಅವ್ರು ಕೊಡ್ತಾರ ಕಾಟ ನೋಡಿದ್ರೆ NIA ಅವರು ಬೇಡ ಗುರು, ಇಲ್ಲಿ ನಾವು ಆಟ ಆಡಕ್ಕಾಗಲ್ಲ, ಕರ್ನಾಟಕ ಇದು, ಕನ್ನಡಿಗರು ಇಲ್ಲಿ ಏನೋ ಒಬ್ಬರಿಗಿಂತ ಒಬ್ಬರು ಮೇಲಿರೋದ್ರಿಂದ ಅವ್ರ ಸವಾಸ ಬೇಡ ಅಂತೇಳಿ ಕೇಂದ್ರ ಸರ್ಕಾರ NIA ತನಿಖೆಗೆ ಬ್ಯಾಡ ಬ್ಯಾಡ ಬ್ಯಾಡ, ನಿಮ್ಮ ಸವಾಸ ಬ್ಯಾಡ, ಕರ್ನಾಟಕದ ಕನ್ನಡಿಗರ ಸವಾಸ ಬ್ಯಾಡ, ಅವ್ರು ಸುಳ್ಳು ತನಿಖೆ ಮಾಡಿದ್ರೆ ನಮ್ಮ ಬಟ್ಟೆ ಬಿಚ್ಚಾಕ್ತಾರೆ ಅಂತ ಹೇಳಿ NIA ಅವರು ಬೇಡಪ್ಪ ನಿಮ್ ಸವಾಸ, ಎಸ್ ಐ ಟಿ ಅವರೇ ನೀವೇ ಮಜಾ ಮಾಡ್ಕೊಳ್ಳಿ ಅಂತೇಳಿ ಎಸ್ ಐ ಟಿಗೆ ಬಿಟ್ಟು ಬಿಟ್ಟಿದ್ದಾರೆ. ಇದೊಂದು ಒಳ್ಳೆ ವಿಚಾರ. It's it's a wonderful news that ಏನೋ ಎಸ್ NIA ಅವರು ನಾವು ಬೇಡಪ್ಪ ಬ್ಯಾಡ ಬ್ಯಾಡ ಕನ್ನಡಿಗರ ಸಹವಾಸ ಅಂತ ಹೇಳಿ ಅವ್ರು ಸುಮ್ಮನೆ ಆಗಿದ್ದಾರೆ. ಆದರೆ ಎಸ್ ಐ ಟಿಯ ಮುಖ್ಯಸ್ಥ ಮೊಹಂತಿ ಬಂಗ್ಲೆ ಗುಡ್ಡವನ್ನ ಸೀಸ್ ಮಾಡಿದ್ದಾರೆ. ಅಲ್ಲಿ ಯಾರು ಕೂಡ ಎಂಟ್ರಿ ಮಾಡುವಾಗಿಲ್ಲ. ಅಲ್ಲಿರುವ ಎವಿಡೆನ್ಸ್ಗಳು ಸುರಕ್ಷಿತವಾಗಿದೆ ಅಂತ ನಾವು ನಂಬಿದ್ದೇವೆ. ಬಟ್ ಸ್ಟಿಲ್ ಎಕ್ಸುಮೇಷನ್ ಶುರುವಾಗಬೇಕು. ಒಂದು ಎಂಟೈರ್ ನಾನು ಮೊಹಂತಿ ಅವ್ರು ಕೇಳೋದೇನು ಅಂತಂದ್ರೆ, ಒಂದು ಪೋಸ್ಟ್ ಮಾರ್ಟಮ್ ಟೀಮ್ ಅನ್ನ ನೀವು ಜೊತೆಲಿ ಇಟ್ಕೊಳ್ಬೇಕು. ಒಂದು ಅಫಿಷಿಯಲ್ ಮೂರರಿಂದ ನಾಲ್ಕು ಹೊಸ ಕ್ಯಾಮ್ರಾಗಳು, ಹೊಸ ಸಿಸ್ಟಮ್ ಸರ್ಕಾರ ಕೊಡಬೇಕು. ಒಂದು ಐದಾರು ಕ್ಯಾಮ್ರಾಗಳು ಕೊಡಬೇಕು. ಎಂಟೈರ್ ಫಾರೆನ್ಸಿಕ್ ಟೀಮ್ ಅಲ್ಲಿ ಡಿಪ್ಲಾಯ್ ಆಗಬೇಕು ಬಂಗ್ಲೆ ಗುಡ್ಡಕ್ಕೆ. ಪೋಸ್ಟ್ ಮಾರ್ಟಮ್ ಟೀಮ್ ಡಿಪ್ಲಾಯ್ ಆಗಬೇಕು, ಮೆಡಿಕಲ್ ಟೀಮ್ ಡಿಪ್ಲಾಯ್ ಆಗಬೇಕು, ಆಂಬ್ಯುಲೆನ್ಸ್ಗಳು ಡಿಪ್ಲಾಯ್ ಆಗಬೇಕು. ಎಂಟೈರ್ ಧರ್ಮಸ್ಥಳದಲ್ಲಿ ಫೋರ್ಸ್ ಫಿಲ್ ಆಗಿರ್ಬೇಕು. ಅಲ್ಲಿ ಎಕ್ಸುಮೇಷನ್ ಮಾಡ್ಬೇಕಾದ್ರೆ ಯಾವನಾದ್ರೂ ಪರೋಡಿಗಳು, ರೌಡಿಗಳು, ಗೂಂಡಾಗಳು ಮಾತಾಡಿದ್ರೆ ಅವರಿಗೆ ಲಾಠಿ ರುಚಿಯನ್ನ ಪೊಲೀಸರು ತೋರಿಸ್ಬೇಕು. ಅಲ್ಲಿ ಯಾವುದೇ ಕಾರಣಕ್ಕೂ ಗೂಂಡಾಗಿರಿ ನಡಿಬಾರ್ದು. ಮಾಧ್ಯಮಗಳು ತಮ್ಮ ಕೆಲಸ ಮಾಡ್ಲಿ. ಯಾಕಂದ್ರೆ ಮಾಧ್ಯಮಗಳನ್ನ ಯಾರೋ ಯೂಟ್ಯೂಬರ್ಸ್ ಬಂದ್ರೆ ಇಲ್ಲಿಂದ ಹೋಗ್ಬೇಕು, ಏ ಯಾರ ಅಪ್ಪಂದಲೇ ತನಿಖೆ ಮಾಡ್ತಾರೋದು ಸರ್ಕಾರ, ನೀವ್ ಯಾರೋ ಗೂಂಡಾಗಳದನ್ನ ಹೇಳಕ್ಕೆ. ಪೊಲೀಸರು they should ensure no goonda will speak. S I T ಮತ್ತೆ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್, ಅಲ್ಲಿ ಯಾವುದೇ ಗೂಂಡಾಗಳು ಗೂಂಡಾಗಿರಿ ಮಾಡಿದ್ರೆ we will we will held we will hold Bengaluru Bengaluru S P ನಿಮ್ಮನ್ನ ಅಕೌಂಟಬಲ್. ಯಾವುದೇ ಗೂಂಡಾ ಮಾತಾಡಂಗಿಲ್ಲ. ಮಾಧ್ಯಮಗಳು ಶೂಟ್ ಮಾಡ್ತಾರೆ, ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ, ಪೋಸ್ಟ್ ಮಾರ್ಟಮ್ ಮತ್ತು ಟೀಮು, ಫಾರೆನ್ಸಿಕ್ ಟೀಮು ಅವ್ರ ಕೆಲಸ ಮಾಡ್ತದೆ. ಎಂಟೈರ್ ಬಂಗ್ಲೆಗುಡ್ಡ ನೇತ್ರಾವತಿಗೆ ಸರ್ಪಗಾವಲನ್ನ ಪೊಲೀಸರು ಹಾಕ್ಬೇಕು. ಎಸ್ ಐ ಟಿ ಮುಖ್ಯಸ್ಥರು ಮತ್ತೆ Mangaluru S P Arun Kumar, both of you should monitor. ಅಲ್ಲಿ ಏನಾದ್ರೂ ಒಂದು ಚೂರು ಅತ್ತ ಇತ್ತ ಆದ್ರೂ ಕೂಡ ಡೆಫಿನೆಟ್ ಆಗಿ ನಿಮ್ಮ ಯೂನಿಫಾರ್ಮ್ಗಳನ್ನ ಬಿಚ್ಚೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. If you want to protect the killer ಮಾಡ್ಕೊಳ್ಳಿ. We don't have any issues. I am one thing is very clear, C M ಸಿದ್ದರಾಮಯ್ಯನವರು ನ್ಯೂಟ್ರಲ್ ಆಗಿ is watching.
ಸರ್ಕಾರದ ಸಿ ಎಂ ನ್ಯೂಟ್ರಲ್ ಆಗಿ, ಸಾರಿ ಡಿಸ್ಕನೆಕ್ಟ್ ಆಯ್ತು. ಸರ್ಕಾರದ ಸಿ ಎಂ ಇದನ್ನ ನ್ಯೂಟ್ರಲ್ ಆಗಿ ನೋಡ್ತಾ ಇದ್ದಾರೆ. We appreciate the feelings and C M ಸಿದ್ದರಾಮಯ್ಯನವ್ರಿಗೆ ಇರೋವಂಥ ಕಾಳಜಿಯನ್ನು ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಜೊತೆನಲ್ಲಿ ಪೊನ್ನಣ್ಣ ಅವರ ಮುಖಾಂತರ ನಿಮ್ಮ ಮನದಾಳವಾದ ಮಾತುಗಳನ್ನ ಹೇಳ್ಸಿದಾರ ಸಿದ್ದರಾಮಯ್ಯನವರೇ. Thanks a lot. ನಿಮ್ಮ ನಿಮ್ಮ ದಿನೇಶ್ ಗುಂಡೂರಾವ್ನ, ಹೋಮ್ ಮಿನಿಸ್ಟರ್ನ, ಡಿ ಕೆ ಶಿವಕುಮಾರ್ನ ಈ ಧರ್ಮಸ್ಥಳದ ತನಿಖೆಯಿಂದ ದೂರ ಇಡಿ. ಯಾಕಂದ್ರೆ ಅವ್ರ ಮೇಲೇನೂ ಸಹ ನಾವು ಕಂಪ್ಲೇಂಟ್ ಹಾಕಿದ್ದೀವಿ. ಡಿ ಕೆ ಶಿವಕುಮಾರ್ ನಂದೆಲ್ಲ ಅಲ್ಲಾಡಿಸ್ಲಿ ಅಂತೇಳಿ ಪದೇ ಪದೇ ಬಂದು ಅಲ್ಲಿ ಅಲ್ಲಾಡ್ಸಕ್ ಬರ್ತಾರೆ. ಇದು ಸಾರ್ವಜನಿಕ ನಡೀತಾ ಇರುವಂತ ತನಿಖೆ ಆದ್ರಿಂದ D K Shivakumar D K Shivakumar ಅವರನ್ನ ದಯಮಾಡಿ ತನಿಖೆಯಿಂದ ಹೊರಗಡೆ ಇಡಿ. ಅವರ ಸರ್ಕಾರದ ಯಾವುದೇ ವ್ಯಕ್ತಿಗಳು, ಸಿ ಎಂ ಸಿದ್ದರಾಮಯ್ಯನವರಲ್ಲಿ ಮನವಿ ಏನು ಅಂತಂದ್ರೆ, ಯಾವುದೇ ಮಿನಿಸ್ಟರು ಇನ್ಕ್ಲೂಡಿಂಗ್ ಹೋಮ್ ಮಿನಿಸ್ಟರು ಈ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ಯಾವುದೇ ಸ್ಟೇಟ್ಮೆಂಟ್ ಅನ್ನ ಕೊಡದಿರೋ ಹಾಗೆ ದಯಮಾಡಿ ಕಾಂಗ್ರೆಸ್ ಸರ್ಕಾರ, ಸಿಎಂ, ಹೈಕಮಾಂಡು ಜಾಗೃತೆಯನ್ನು ವಹಿಸಬೇಕು. ಹುಚ್ಚುಚ್ಚು ಸ್ಟೇಟ್ಮೆಂಟ್ಗಳನ್ನು ಯಾರೂ ಕೊಡಬಾರದು ಅಂತ ಹೇಳಿ ಸಿಎಂ ಅವರೇ ತಾಕೀತ್ ಮಾಡಿ. ನಿಮ್ಮವರೇ ನಿಮ್ಮನ್ನ ನೀವು ಮಾಡ್ತಾರ ತನಿಖೆ ಬಗ್ಗೆ ಹುಚ್ಚಾಟವನ್ನೇ ಮಾಡ್ತಾರೆ. ಅದು D K Shivakumar, Lakshmi Hebbalkar, Dinesh Gundu Rao, home minister. We don't want any loose talks. Okay, and thanks a lot Priyank Kharge. ನಾವು ನಿಮ್ಮ ವಿಚಾರಗಳನ್ನ ಕೆಲವೊಂದರಲ್ಲಿ ವಿರೋಧ ಮಾಡಿದ್ರು, ಧರ್ಮಸ್ಥಳದ ವಿಚಾರದಲ್ಲಿ ನಿಮ್ಮ ಹೇಳಿಕೆ ಹ್ಯಾಟ್ಸ್ ಆಫ್ ಪ್ರಿಯಾಂಕ್ ಖರ್ಗೆ ಅವರೇ. ನಿಮ್ಮ ಸಪೋರ್ಟು ಈ ತನಿಖೆಗೆ ಸದಾ ಹೀಗೆ ಇರಲಿ. We appreciate your concern about Dharmasthala. Priyanka minister Priyanka Kharge ಅವರ ಸ್ಟೇಟ್ಮೆಂಟ್ ಅನ್ನ welcome ಮಾಡ್ತೀವಿ. ಕಾರಣ ಯಾಕೆ ಅಂತಂದ್ರೆ ತನಿಖೆ ಹಿತದೃಷ್ಟಿಯಿಂದ ಅವರು ಬಂಗ್ಲೆ ಗುಡ್ಡದ ಬಗ್ಗೆ ಒಂದೆರಡು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು. Thanks a lot Priyanka Kharge ಅವರೇ. ಬಿ ಕೆ ಹರಿ ಅವರ taking on this apartment. Finally Bangle Gudda is the key. ಈ ಎಂಟೈರ್ ಹತ್ಯಾಕಾಂಡಕ್ಕೆ ಬಂಗ್ಲೆ ಗುಡ್ಡನೇ ಅದಕ್ಕೆ ಕೀ, ಲಾಕ್. ಈ ಲಾಕ್ನ ಈ ಎಂಟೈರ್ ಹತ್ಯಾಕಾಂಡಕ್ಕೆ ಕೀ ಏನಿದೆ ಅದು ಬಂಗ್ಲೆ ಗುಡ್ಡ. ಬಂಗ್ಲೆ ಗುಡ್ಡನ ಎಸ್ ಐ ಟಿ ಅವರು ಸೀಸ್ ಮಾಡಿದ್ದಾರೆ. ಬಂಗ್ಲೆ ಗುಡ್ಡನ ನಾಳೆಯಿಂದ ಮೋಸ್ಟ್ ಪ್ರಾಬಲಿ ಎಕ್ಸುಮೇಷನ್ ಮಾಡ್ತಾರೆ ಅಂತ ಒಂದಷ್ಟು ಮಾಹಿತಿಗಳಿದೆ. ಅಲ್ಲಿ ಪರೋಡಿಗಳು, ಗೂಂಡಾಗಳು ಮಾಧ್ಯಮಗಳನ್ನ ಬೆದರ್ಸೋದು, ಯೂಟ್ಯೂಬರ್ನ ಬೆದರ್ಸಿದ್ರೆ ಖಂಡಿತವಾಗಿ ಡಿ ಕೆ ಶಿವಕುಮಾರ್ ಡೈಲಾಗು ವದ್ ಡಿ ಕೆ ಶಿವಕುಮಾರ್ ಡೈಲಾಗ್ ಅನ್ನ ಮತ್ತೆ ನಾನು ರಿಪೀಟ್ ಮಾಡ್ತಾ D K Shivakumar dialogue D K Shivakumar ಅವ್ರ ಡೈಲಾಗ್ ಅನ್ನ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಯಾವನಾದ್ರೂ ಅಲ್ಲಿ ಬಾಲ ಬಿಚ್ಚಿದ್ರೆ ತನಿಖೆ ನಡಿಬೇಕಾರೆ, ಬಂಗ್ಲೆ ಗುಡ್ಡದಲ್ಲಿ ಎಕ್ಸುಮೇಷನ್ ಆಗ್ಬೇಕಾರೆ, ಪಳವಳಿಕೆ ತೆಗಿಬೇಕಾರೆ ಡಿ ಕೆ ಶಿವಕುಮಾರ್ ಡೈಲಾಗು ಒದ್ದು ಒಳಗಡೆ ಹಾಕಿ ನಟ್ಟು ಬೋಲ್ಟು ಟೈಟ್ ಮಾಡಿ ಹಾಕ್ಬಿಡಿ, ನಮ್ಗೆ ಏನು ಸಮಸ್ಯೆ ಇಲ್ಲ. ಧರ್ಮಸ್ಥಳದಲ್ಲಿ ಈ ಇದೇ ಹೇಳ್ತಾ ಇದೇ. Yes yes thanks a lot, love you all.
ನಿಮ್ಮ ಅನಿಸಿಕೆ, ನಿಮ್ಮ ಈ ಒಂದು ಎಲ್ಲ ಸೇರಿ ಎಸ್ ಐ ಟಿ ಒಂದು ಮಟ್ಟದಲ್ಲಿ ದಾರಿಗೆ ಬಂದಿದೆ ಅಂತ ಅನಿಸ್ತಾ ಇದೆ. ಡಿ ಕೆ ಶಿವಕುಮಾರ್ ಇಂದ ಸಿ ಎಂ ಸಿದ್ದರಾಮಯ್ಯನವರು ಈ ಒಂದು ತನಿಖೆಯ ಇನ್ಚಾರ್ಜ್ ಅನ್ನ ತಗೊಂಡ ರೀತಿ ಕಾಣಿಸ್ತಾ ಇದೆ. ಮೊಹಂತಿ ಮೊಹಂತಿ ಮತ್ತೆ ಅವರ ಟೀಮು ಕೊಲೆಗಾರರನ್ನ ಬಚಾವ್ ಮಾಡೋದು ಬಿಟ್ಟು ಮೋಸ್ಟ್ಲಿ ನ್ಯಾಯಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಅಲ್ಲಿರೋ ಗೂಂಡಾಗಳಿಗೆ ನಟ್ಟು ಬೋಲ್ಟ್ ನ ಟೈಟ್ ಮಾಡುವಂತ ಸಮಯ ಯಾವನ್ನಾದ್ರೂ ಬಾಲ ಬಿಚ್ಚರ ಅದೇ ಪೊಲೀಸರು ನಿಮಗೆ ಏನ್ ರುಚಿ ತೋರಿಸ್ಬೇಕೋ ತೋರಿಸ್ತಾರೆ. ನಿಮ್ಮ ಗೂಂಡಾ ಪ್ರವೃತ್ತಿ ಔಟ್ ಆಫ್ ಬೌಂಡ್, ಗೂಂಡಾಗಿರಿ ಗಲಾಟೆ ಅಲ್ಲಿರುವ ಏನೋ ಬಂಗ್ಲೆ ಗುಡ್ಡ ಮತ್ತು Netravati should be out of bound. ಇದನ್ನ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ನಿಮ್ಮ ಜವಾಬ್ದಾರಿ. ಅಲ್ಲೇನಾದ್ರೂ ಗೂಂಡಾಗಿರಿ ಆಯ್ತೋ, ಯಾವನಾದ್ರೂ ಅವಾಜ್ ಹಾಕದ್ನೋ ಅಲ್ಲಿರೋ ಮಾಧ್ಯಮಗಳಿಗೆ, ಯೂಟ್ಯೂಬರ್ಸ್ಗೆ I will hold, we will hold Mangaluru S P accountable. ಅಲ್ಲಿ ಸುರಕ್ಷತೆಯನ್ನ ಕಾಪಾಡಬೇಕಾದ್ದು ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ನಿನ್ನ ಕೆಲಸ. I am telling you one more, ನಾನು ಗ್ರಾಮ ಪಂಚಾಯತಿ ಮೆಂಬರ್ ಅಲ್ಲ, ತಾಲೂಕ್ ಪಂಚಾಯತಿ ಮೆಂಬರ್ ಅಲ್ಲ, ಒಬ್ಬ ಎಂ ಎಲ್ ಎ ಅಲ್ಲ, ಕೌನ್ಸಿಲರ್ ಅಲ್ಲ. I am a common man, C M. ನಾನೊಬ್ಬ ಕಾಮನ್ ಮ್ಯಾನು. ಅಲ್ಲೇನಾದ್ರೂ ಲಾಸ್ಟ್ ಟೈಮ್ ನಡೆಯೋ ತರ ಪೊಲೀಸವ್ರ ಮೇಲೆ ದೌರ್ಜನ್ಯ, ಯೂಟ್ಯೂಬರ್ಸ್ ಮೇಲೆ ದೌರ್ಜನ್ಯ, ಮಾಧ್ಯಮಗಳ ಮೇಲೆ ದೌರ್ಜನ್ಯ ಯಾವನಾದ್ರೂ ಮಾಡ್ಲಿ, S P Arun Kumar you will be held accountable. Okay, ಅಲ್ಲೇನಾದ್ರೂ ಗಲಾಟೆಗಳಾದ್ರೆ ಮಂಗಳೂರು ಎಸ್ ಪಿ ನೀವೇ ಜವಾಬ್ದಾರಿ. ನಿಮ್ಮನ್ನ ಏನ್ ಮಾಡ್ಬೇಕು ಅಂತ ನಮ್ಮ ಟೀಮ್ ಡಿಸೈಡ್ ಮಾಡುತ್ತೆ. We don't care for anything. ನಾವ್ ಯಾವುದಕ್ಕೂ ಕೇರ್ ಮಾಡಲ್ಲ. ಕಾರಣ ಯಾಕೆ ಅಂತಂದ್ರೆ ಅಲ್ಲಿ ನಡೆದಿರೋ ಕ್ರೈಮ್ ಬಗ್ಗೆ ಸತ್ಯಾಂಶವನ್ನ ಕರ್ನಾಟಕಕ್ಕೆ ತಿಳಿಲೇಬೇಕು. ನಾವು ಟ್ಯಾಕ್ಸ್ ಪೇಯರ್ಸು, ನಾವೇ ವೋಟ್ ಹಾಕೋದು. ನಾವು ವೋಟ್ ಹಾಕೋದ್ರಿಂದ ಎರಡು ಸರ್ಕಾರ ಆಗತ್ತೆ. ನೇಪಾಳ ಪರಿಸ್ಥಿತಿ ಕರ್ನಾಟಕಕ್ಕೆ ಬರಬಾರ್ದು, ನೇಪಾಳ ಪರಿಸ್ಥಿತಿ ಭಾರತಕ್ಕೆ ಬರಬಾರ್ದು ಅಂತಂದ್ರೆ ನ್ಯಾಯಯುತವಾದಂತ ತನಿಖೆ ಆಗ್ಲೇಬೇಕು. ಅದು ನಡ್ಸೇ ನಡೆಸ್ತೀವಿ. Yes, and that's it. ಹೆಣ್ಣು ಬೇಕೇನೋ ಸಾವುಕಾರ ನಿನಗೆ? ಹೆಣ್ಣು ಬೇಕಾ?